ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ? ಜೈ ಜವಾನ್, ಜೈ ಜವಾನ್! ಅನ್ನದಾತನಿಗೆ, ಅನ್ನದಾತನಿಗೆ, raita ಮಹಿಳೆಗೆ, raita ಮಹಿಳೆಗೆ, ಕಾರ್ಮಿಕರಿಗೆ, raita ಕಾರ್ಮಿಕರಿಗೆ, ಕರ್ನಾಟಕ ರಾಜ್ಯ raita ಸಂಘಕ್ಕೆ, ಕರ್ನಾಟಕ ರಾಜ್ಯ raita ಸಂಘಕ್ಕೆ ಜೈ ಜವಾನ್, ಜೈ ಜವಾನ್! ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬೇಕು. ಕಬ್ಬಿಗೆ ಮೂರ್ ಸಾವಿರ ಐದ್ನೂರು ಬೆಲೆ ಕೊಡ್ಲೇಬೇಕು. ಕಬ್ಬಿಗೆ ಮೂರ್ ಸಾವಿರ ಐದ್ನೂರು ಬೆಲೆ ಕೊಡ್ಲೇಬೇಕು. ಕಬ್ಬಿಗೆ ಮೂರ್ ಸಾವಿರ ಐದ್ನೂರು ಬೆಲೆ ಕೊಡ್ಲೇಬೇಕು. ಕಬ್ಬಿಗೆ ಮೂರ್ ಸಾವಿರ ಐದ್ನೂರು ಬೆಲೆ ಕೊಡ್ಲೇಬೇಕು.
ಬೆಕ್ಕ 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 ಬೆಕ್ಕ! ಅಯ್ಯಯ್ಯೋ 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 ಅಯ್ಯಯ್ಯೋ! raita ವಿರೋಧಿ ಸರ್ಕಾರಕ್ಕೆ, raita ವಿರೋಧಿ ಸರ್ಕಾರಕ್ಕೆ ಕಬ್ಬಿಗೆ ಬೆಂಬಲ ಬೆಲೆ ಕೊಡಲೇಬೇಕು, ಕೊಡಲೇಬೇಕು. ಕಬ್ಬಿನ ಬೆಲೆ ಮೂರ್ ಸಾವಿರದ ಐನೂರು ಕೊಡಲೇಬೇಕು, ಕೊಡಲೇಬೇಕು. ಜೈ ಜವಾನ್, ಜೈ ಜವಾನ್! ಅಯ್ಯಯ್ಯೋ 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 ಅಯ್ಯಯ್ಯೋ! ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೆಕ್ಕ ಬೆಕ್ಕು ಬೆಕ್ಕ ಬೆಕ್ಕು! ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಏನೇ ಬರಲಿ, ಏನೇ ಬರಲಿ, ಕಬ್ಬು ಬೆಳೆಗಾರರ ಒಕ್ಕೂಟಕ್ಕೆ, ಕಬ್ಬು ಬೆಳೆಗಾರರ ಕ್ರಾಂತಿಗೆ, raita ಹೋರಾಟಕ್ಕೆ, raita ಚಳವಳಿಗೆ, raita ಕ್ರಾಂತಿಗೆ ಜೈ ಜವಾನ್, ಜೈ ಜವಾನ್. ಧನ್ಯವಾದ.
ವಿಜಯಪುರ ನಗರದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಿನ್ನೆಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಸಮಸ್ತ ಆಲಮೇಲ ತಾಲೂಕಿನ ಎಲ್ಲ ನಮ್ಮ ರೈತಾಪಿ ವರ್ಗಗಳಿಗೆ ಮೊದಲನೇದಾಗಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀವಿ. ಹಾಗೆ ಇನ್ನುಳಿದಂತಹ ಎಲ್ಲ ಬೇರೆ ಬೇರೆ ವಿವಿಧ ಸಂಘಟನೆಗಳ ಎಲ್ಲ ನಾಯಕ.
ಸಂಘಟನೆ ವತಿಯಿಂದ ಈ ಒಂದು ಹೋರಾಟಕ್ಕೆ ನಮಗೆ ಬೆಂಬಲವನ್ನು ಸೂಚಿಸ್ತಾ, ಎಲ್ಲಿವರೆಗೆ ನಾವು ಕೂಡ ಹೋರಾಟ ಮಾಡ್ತೀವಿ ಅಲ್ಲಿವರೆಗೂ ಅವರು ನಮ್ಮ ಜೊತೆ ನಿರಂತರವಾಗಿ ಇರ್ತಾರಂತ ಹೇಳಿ ಒಂದು ಆಶಾಭಾವನದೊಂದಿಗೆ ಅವರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಅವರ ರಾಜ್ಯಾಧ್ಯಕ್ಷರಿಗಿರ್ಬೋದು, ಅವರ ಜಿಲ್ಲಾಧ್ಯಕ್ಷರುಗಳಿಗೆ ಹಾಗೂ ಸಂಬಂಧಿಸಿದ ಎಲ್ಲ ಪದಾಧಿಕಾರಿಗಳಿಗೂ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆಲ್ಮೇಲ್ ತಾಲೂಕಿನಿಂದ ಎಲ್ಲ raita ಬಾಂಧವರು, raita ಮುಖಂಡರು ಹಾಗೂ ಹಲವಾರು ನಾಯಕರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಹೋರಾಟ ಕೇವಲ ವಿಜಯಪುರ ಜಿಲ್ಲೆ ಅಂದ್ರೆ ನಗರ ಮಾತ್ರ ಅಲ್ಲ, ಹದಿಮೂರು ತಾಲೂಕುಗಳಿಂದ ಈಗಾಗಲೇ ಹಲವಾರು ರೈತರು ಕೂಡ ಬೆಂಬಲ ಮಾಡ್ಲಿಕ್ಕೆ ನಮ್ಗೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಾಡಿನ ಮಠಾಧೀಶರು ಇರ್ಬೋದು, ವಿವಿಧ ಪ್ರಗತಿಪರ ಸಂಘಟನೆಯವರು, ದಲಿತ ಪರ, ಕನ್ನಡ ಪರ, ಮಹಿಳಾ ಪರ, ವಿದ್ಯಾರ್ಥಿ ಪರ ಎಲ್ಲ ಸಂಘಟನೆಯ ಮುಖಂಡರು ಕೂಡ ಈ ಒಂದು ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒಂದು ಸಂದೇಶ ಏನ್ ಕೊಡ್ತಾ ಇದೀವಿ ಅಂದ್ರೆ, ಕಬ್ಬು ಬೆಳೆಗಾರರು ಜಾಗೃತರಾಗಿದ್ದೀವಿ, ನಮಗೆ ಸಿಗಬೇಕಾದಂತ ಯೋಗ್ಯ ಬೆಲೆ ನಾವೇ ಪಡೆದುಕೋತೀವಿ, ನಾವು ಕೇಳಿ ಪಡಿಬೇಕಾದಂತ ಅನಿವಾರ್ಯತೆ ಆಗೈತೆ, ಅದು ಮುಂದಿನ ದಿನಮಾನದಾಗ ಹಂಗಾಗಕ್ ಬಿಡಂಗಿಲ್ಲ. ಒಟ್ಟಾರೆಯಾಗಿ ನಮ್ಮ ಬೇಡಿಕೆ ಈಡೇರುವವರೆಗೂ ಈ ಹೋರಾಟ ರಾಜ್ಯಾದ್ಯಂತ ಉಗ್ರ ರೂಪಕ್ಕೆ ತಾಳಲಿದೆ. ಆದಷ್ಟು ಬೇಗನೆ ರಾಜ್ಯ ಸರ್ಕಾರಕ್ಕೆ ಇದಕ್ಕೊಂದು ಇತ್ಯರ್ಥ ಮಾಡ್ಬೇಕಂತ ಹೇಳಿ ಆಗ್ರಹಿಸುತ್ತಾ ಈ ಆಲ್ಮೇಲದಿಂದ ಆಗಮಿಸಿರುವಂತಹ ಎಲ್ಲ raita ಬಾಂಧವರನ್ನ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈಗ ನಮ್ಮ ಹೋರಾಟಕ್ಕೆ ಇನ್ನೋರ್ವ ಸಂಘಟಕರಾದಂತ ಟಿ ಪಿ ಜಿ ಪಿ ಅವರು ಕೂಡ ಇನ್ನೊಮ್ಮೆ ಬೆಂಬಲವನ್ನು ವ್ಯಕ್ತಪಡಿಸಿ ಆಗಮಿಸಿದ್ದಾರೆ. ಅವರು ಒಂದು ಮನವಿ ಪತ್ರವನ್ನ ಈಗಾಗಲೇ ಬರ್ಕೊಂಡು ಬಂದಾರ. ಅವರ ಮನವಿ ಪತ್ರವನ್ನ ಎಲ್ಲ ಮುಖಂಡರು ಸ್ವೀಕರಿಸಿ ಅವರು ಕೂಡ ಈ ಒಂದು ಹೋರಾಟಕ್ಕೆ ಸದಾ ಬೆಂಬಲವಾಗಿರ್ತಾರೆ ಅಂತ ಹೇಳ್ತಾ, ಬರ್ರಿ ಇವರ ಅಧ್ಯಕ್ಷರು, ನೀವು ಮುಂದೆ ಬರ್ರಿ, ಬಗ್ಲಿ ಅವರು ತಗೋಬರ್ರಿ, ಅದು ಲೆಟರ್ ತಗೋಬರ್ರಿ.
ಎಕರೆ ಭೂಮಿ ಮುಳುಗಡೆ ಆಗ್ತಾವ. ಅವು ಪರಿಹಾರಧನ ಕೊಡ್ರಿ ಅಂತ ರೈತರು ಸಾಕಷ್ಟು ಬೇಡಿಕೆ ಇಟ್ಟಿದ್ರು. ನಾನು ನಾಲ್ಕು ದಿವಸ ಹೋರಾಟ ಮಾಡಿದೆ ಕೋಲಾರದಲ್ಲಿ. ನೀರಾವರಿಗೆ ಒಂದ್ ಎಕರೆಗೆ ಐವತ್ತೈದು ಲಕ್ಷ ಕೊಡ್ರಿ, ಒಣ ಬೇಸಾಯಕ್ಕೆ ನಲವತ್ತೈದು ಲಕ್ಷ ಕೊಡ್ರಿ ಬೇಡಿಕೆ ಇಟ್ಟಿದ್ದೀವಿ. ಆದ್ರೆ ಬಾಗಲಕೋಟೆ ಜಿಲ್ಲೆ ರೈತರು ಬಹಳ ಬ್ಯಾಸತ್ತಿದ್ರು, ಅವರು ಸಾಲ ಮಾಡಿದ್ರು. ಹಿಂಗಾಗಿ ಸರ್ಕಾರ ನಲವತ್ತು ಲಕ್ಷ ನೀರಾವರಿಗೆ, ಮೂವತ್ತ ಮೂವತ್ತು ಲಕ್ಷ ಒಣ ಬೇಸಾಯಕ್ಕೆ ಘೋಷಣೆ ಮಾಡಿದಾಗ ಒಪ್ಕೊಂಡ್ಬಿಟ್ಟಾರ. ಇನ್ನು ಒಂದೇ ರೇಟ್ ಮಾಡ್ಯಾರ ಇಲ್ಲ. ಸುಮಾರು ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ ಹಾಕಿದ್ರ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಎಕರೆ ಕೆನಾಲ್ಕ್ ಹೋಗತ್ತೆ ಭೂಮಿ ನಮ್ಮ ಜಿಲ್ಲಾದಾಗ. ಎದಕ್ ಹೋಗತಿ? ಕೆನಾಲ್ಕ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಹೋಗತ್ತೆ. ಅದಕ್ಕೇನ್ ರೇಟ್ ಮಾಡ್ಯಾರ? ನೀರಾವರಿಗೆ ಮೂವತ್ತು ಮಾಡ್ಯಾರ, ಒಣ ಬೇಸಾಯಕ್ಕೆ ಇಪ್ಪತ್ತೈದು ಮಾಡ್ಯಾರ. ಅಲ್ಲೇ ಫರ್ಕ್ ಅದು. ಅದು ಮುಳುಗಡೆ ಭೂಮಿಗೆ, ಮುಳುಗಡೆ ಭೂಮಿಗೆ ಅದು. ಇದು ಕೆನಾಲ್ ಭೂಮಿಗೆ ಬೇರೆ ಮಾಡ್ಯಾರ, ಗೊತ್ತಿಲ್ಲ ನಿಮ್ಗೆ? ಯಾರು ಸುಮ್ಮ ಕೂತಿರ್ ಒಟ್ರು. ಎರಡಕ್ಕೂ ಒಂದೇ ರೇಟ್ ಮಾಡ್ಬೇಕಿಲ್ಲ. ಮುಳುಗಡೆ ಆಗಿದ್ದು ಭೂಮಿನ, ಕೆನಾಲ್ಕ್ ಹೋಗಿದ್ದು ಭೂಮಿನ. ಕೆನಾಲ್ ತೆಗೆದಾಗ ನೀವು ಭೂಮಿ ಹೊಲಕ್ಕೆ ಹೋಗ್ತಾವ, ಅವಕ್ಕೆ ಯಾಕೆ ಲೆಕ್ಕ ಮಾಡ್ರಿ? ಅದಕ್ಕೆ ಎಕರೆಗೆ ಮೂವತ್ತು ಇಪ್ಪತ್ತೈದು ಮಾಡಿದಾರೆ, ಎಲ್ಲರೂ ಸುಮ್ಮ ಕೂತಿರಿ ನೀವು. ಅದು ದುಡ್ಡು ಯಾವಾಗ ಕೊಡ್ತೀರಿ? ನಾಲ್ಕು ವರ್ಷದಾಗ ಕೊಡ್ತಾರಂತವ್ರು, ನಾಲ್ಕು ವರ್ಷದಾಗ. ಈ ಮಲ್ಯಕ್ಕಂತ ಒಂದು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಮಾರ್ಚ್ ಬಜೆಟ್ ಕೊಡ್ತಾರ, ಮಾರ್ಚ್ ಬಜೆಟ್. ಬರ್ರಿ ಪೂಜ್ಯರು, ಬರ್ರಿ ಪೂಜ್ಯರು ಬಂದಿದ್ದಾರೆ, ಅವ್ರಿಗೆ ಸಾಷ್ಟಾಂಗವರಿಗೆ ಸ್ವಾಗತವನ್ನು ಬಯಸ್ತೀನಿ. ಇನ್ನೂರು ಪೂಜ್ಯರು ಕೂಡ ಬಂದಾರೆ, ಅವ್ರನ್ನು ಕೂಡ ಸ್ವಾಗತ ಬಯಸ್ತೀನಿ.
ಕರ್ನಾಟಕ ರಾಜ್ಯ raita ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ.
ಅದಕ್ಕ ಆ ಕೆನಾಲ್ಕ್ ಹೋಗ್ತಕ್ಕಂಥ ಭೂಮಿ ಸುಮಾರು ಮೂವತ್ತೈದರಿಂದ ನಲವತ್ತು ಸಾವಿರ ಎಕರೆ ಐತಿ. ಅದಕ್ಕೆ ಸಹಿತ ಒಂದೇ ರೇಟ್ ಕೊಡ್ಬೇಕು. ನೀವು ಮುಳುಗಡೆ ಕೇಳಿ ಕೊಡ್ತೀರಿ, ಇವ್ರಿಗೆ ಅಷ್ಟೇ ಕೊಡ್ಬೇಕು ರೊಕ್ಕ. ನೀರಾವರಿ ನಲವತ್ತು, ಒಣ ಬೇಸಾಯ ಮೂವತ್ತು ಹಂಗ ಕೊಡ್ಬೇಕು ನೀವು. ಅದನ್ನ ಬಿಟ್ಟು ನೀವು ಮೂವತ್ತು ಇಪ್ಪತ್ತೈದು ಕೊಟ್ಟರೆ ರೇಟ್ ಕಡಿಮೆ ಆಯ್ತು. ಒಂದ್ ಎಕರೆಗೆ ಹತ್ತು ಹದಿನೈದು ಲಕ್ಷ ಕಡಿಮೆ ಆಯ್ತು. ಅದು ಅದು ಈ ಸದ್ಯ ಕೊಟ್ಟಿರೋದಿಲ್ಲ. ಮಾರ್ಚ್ ಕೊಡೋರು, ಮಾರ್ಚ್ ಮುಂದಿನ ಮಾರ್ಚಕ್ ಮತ್ತೆ ಕೊಡೋರು, ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್, ಇಪ್ಪತ್ತೇಳರ ಮಾರ್ಚ್ ಕೊಡೋರು, ಇಪ್ಪತ್ತೆಂಟರ ಮಾರ್ಚ್ ಕೊಡೋರು, ಇಪ್ಪತ್ತೊಂಬತ್ತರ ಮಾರ್ಚ್ ತನಕ ಕೊಡೋರು ನೀವು ಪೇಮೆಂಟ್. ಅರ್ಥ ಗರ್ಭಿತೈತಿ. ಸುಮ್ಮನೆ ಏನು ನಾವಿಷ್ಟು ಮಾಡಿದ್ರೆ ಅಂತ ಹೆಸರು ತಗೋಕ್ ನೀವು ಮಾಡಿ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಗಳೇ, ನಿಮ್ ತೇಕ ಕಾಳಜಿನೇ ಇತ್ತಂದ್ರ ಮುಳುಗಡೆ ಜನರ ಬಗ್ಗೆ, ಕೆನಾಲ್ ಹೋದಂತ ಭೂಮಿ ಬಗ್ಗೆ ಕಾಳಜಿ ಇತ್ತಂದ್ರ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಒಂದೇ ಟೈಮ್ಕ ಒಂದು ಲಕ್ಷ ಕೋಟಿ ಬಿಡುಗಡೆ ಮಾಡ್ಬೇಕು ನೀವು. ಒಂದೊಂದು ಲಕ್ಷ ಕೋಟಿ ಬಿಡುಗಡೆ ಮಾಡ್ಬೇಕು ನೀವು. ಮತ್ತು ಕೆನಾಲ್ಕು ಮುಳುಗಡೆ ಆದ ಭೂಮಿಯನ್ನು ಒಂದೇ ರೇಟ್ ಕೊಡ್ಬೇಕು. ಅದಕ್ಕೆ ಯಾಕೆ ಫರ್ಕ್ ಇಟ್ಟಿರಿ? ಅವರೇ ಪಾಪ ಮಾಡ್ರೆ ಕೆನಾಲ್ ಭೂಮಿ ಕೊಟ್ಟಿರ್ತಕ್ಕಂಥ ರೈತರು, ಅದು ಜಮೀನಲ್ಲ, ಬೇರೆ ಬೆಳಗಿನದು. ಅದಕ್ಕೂ ನೀರಾವರಿ ನಲವತ್ತು ಮಾಡ್ರಿ, ಒಣಬ ಸಾಕು ಮೂವತ್ತು ಮಾಡ್ರಿ. ಅದನ್ನ ಮಾಡಿ ಏಕಾಲಕ್ಕೆ ಈಗ ಗ್ಯಾರಂಟಿಗೆ ಒಂದ್ ಲಕ್ಷ ಕೋಟಿ ಖರ್ಚು ಮಾಡಿ ಅಂತ ಮಾಡಿ ಹೆಮ್ಮೆಯಿಂದ ಹೇಳ್ಕೊಂಡು ಬೆನ್ನು ಚಪ್ಪರಿಸ್ಕೊಂಡ್ರಿ ನೀವು. ಸಂತೋಷ. ಕೊಡ್ರಿ, ಕೊಟ್ಟು ಕೊಡ್ತಾರೆ ಕೊಡ್ರಿ. ಯಾರು ಬೇಡ, ನಿಮ್ದು ದುಡ್ಡಲ್ಲ, ಒಂದು ದುಡ್ಡಲ್ಲ, ನಾವೆಲ್ಲ ಕೊಟ್ಟು ಟ್ಯಾಕ್ಸ್ ಕೊಟ್ಟು ದುಡ್ಡು ಕೊಡಕತ್ತೀರಿ. ಅಂದ್ರೆ ಇದಕ್ಕೊಂದು ಲಕ್ಷ ಕೋಟಿ ಕೊಟ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಯಾಕೆ ಮುಗಿಸಾಕ್ತಾ ಇರಲ್ಲ ನೀವು? ಎಷ್ಟು ವರ್ಷ ಈ ಯೋಜನೆ ಹಂಗ?
ಎಷ್ಟು ವರ್ಷ ಇರೋದು ಇವು? ಅಡಿಗಲ್ಲಿಟ್ಟಿದ್ದು ಅರವತ್ತೆರಡರಾಗ, ಹತ್ತೊಂಬತ್ತು ನೂರ ಅರವತ್ತೆರಡರಾಗ. ಈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಮ್ಗೆ ಯಾಕೆ ಬರ್ತದು? ಸಿಮೆಂಟ್ ಆಯುಷ್ಯ ಒಂದ್ ನೂರು ವರ್ಷ ಅಂತ ಗೊತ್ತಿರಲಿ ನಿಮಗೆ. ಸಿಮೆಂಟಿನ ಆಯುಷ್ಯ ಎಷ್ಟು? ಒಂದ್ ನೂರು ವರ್ಷ. ಗಚ್ಚಿನ ಆಯುಷ್ಯ ಒಂದ್ ಸಾವಿರ ವರ್ಷ ಐತವ್. ಗೋಲ್ಬಿಟ್ ಕಟ್ಟ್ಯಾರ ನೋಡ್ರಿ, ಅವು ಸಾವಿರ ವರ್ಷ ಅವ್ರಿಗೆ ಬೆಳಗಿಲ್ಲ. ಅವು ಗಚ್ಚು ತಯಾರು ಮಾಡಿ ಕಟ್ಟಿವ್ ನಾವು. ಈ ಸಿಮೆಂಟ್ ಐತಲ್ಲ, ನೂರು ವರ್ಷಕ್ಕೆ ನಿಮ್ಮ ಮನಿ ಯಾವಾಗ ಕಟ್ಟೋರು? ಸಾವಿರ ವರ್ಷಕ್ಕೆ ಕಟ್ಟ್ಯಾರ ನಂಗೆ ಹಾಕತ್ತದ ಒಂದ್ ಐವತ್ತು ವರ್ಷಕ್ಕ. ಅದಕ್ಕೆ ಜಗತ್ತೊಳಗೆ ಒಂದು ನಿಯಮ ಐತಿ. ಏನೈತಂದ್ರ, ಒಂದು ಡ್ಯಾಮ್ ಕಟ್ಟಿದ್ರೆ ಐದರಿಂದ ಹತ್ತು ವರ್ಷಕ್ಕೆ ಮುಗಿಬೇಕ ಡ್ಯಾಮ್. ಐದರಿಂದ ಹತ್ತು ವರ್ಷಕ್ಕೆ ಡ್ಯಾಮ್ ಮುಗಿಬೇಕದು. ಐವತ್ತು ವರ್ಷ ರಿಪೇರ್ ರಿಪೇರಿ ಇಲ್ಲದ ನೀರು ಹಾಯ್ಬೇಕು ಐವತ್ತು ವರ್ಷ. ಇನ್ನು ಐವತ್ತು ವರ್ಷ ರಿಪೇರಿ ಮಾಡಿ, ಕೆನಾಲ್ ಇರ್ಬೋದು, ಡ್ಯಾಮ್ ಬೇರೆ ಬೇರೆ ಕೆಲಸ ಇರ್ಬೋದು, ಗೇಟ್ ಇರ್ಬೋದು, ರಿಪೇರಿ ಮಾಡಿ ಇನ್ನು ಐವತ್ತು ವರ್ಷ ಹಾಸ್ಬೇಕು. ಒಟ್ಟು ನೂರು ವರ್ಷದ ಉಪಯೋಗ ಬರ್ಬೇಕಂತೈತಿ ಜಗತ್ತಿನ ಡ್ಯಾಮ್. ಮತ್ತೆ ಈಗ ಅರವತ್ತೆರಡಕ್ಕೆ ಎಲ್ಲಿಗೆ ಬತ್ ನೋಡಿ, ಎಷ್ಟು ವರ್ಷ ಆಯ್ತು ಈಗ? ಹತ್ತೊಂಬತ್ತು ಅರವತ್ತೆರಡಕ್ಕೆ ಅಡಿಗಲ್ ಇಟ್ಟದ್ದು, ಎಪ್ಪತ್ತು ವರ್ಷಕ್ಕೆ ಬರ್ತಾನೆ. ಮತ್ತೆ ಇನ್ನು ಇಪ್ಪತ್ತು ವರ್ಷ ಡ್ಯಾಮ ಕೆಡಬೇಕಂತ ನೀವು ಕೆಡಿಬೇಕಾಗತ್ತ ಅದನ್ನ. ಇಷ್ಟಾರು ಬೇಡ ನಿಮಗ, ಇಷ್ಟಾರು ಬೇಡ. ಹೆಂಗ್ ಗ್ಯಾರಂಟಿ ಬೇರೆ ಒಂದ್ ಲಕ್ಷ ಕೋಟಿ ಕೊಟ್ಟಿರಿ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಕೂಡ ಒಂದು ಲಕ್ಷ ಕೋಟಿ ರೂಪಾಯಿ ಕಣ್ಣು ಮುಚ್ಚಿ ಮುಂದಿನ ಮಾರ್ಚ್ ತನಕ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಈ ರೈತರ ವೇದಿಕೆಯ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೀವಿ. ಹಾಗೇನೆ ಒಬ್ಬ raita ಸಂತ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ನಾವು ಯಾರಿಗೂ ರೈತರಿಗೆ ಗೊತ್ತಿಲ್ಲ, ಆಟ ರೈತರಿಗೆ ಗೊತ್ತೈತೆ ಅವ್ರಿಗೆ, ಐತಿಲ್ಲ? ಆಕಳ ಬಗ್ಗೆ ಗೊತ್ತೈತಿಲ್ಲ? ಮತ್ತ ಅವ್ರಿಗೆ ವಿಜಯಪುರ ಜಿಲ್ಲೆ ಬರಬೇಡ ಅಂತಂದ್ರೆ ಹೆಂಗ್ರಿ? ಏನ್ ಪಾಪ ಮಾಡೋದು ಅವ್ರ? ನಾವು ಯಾರು ರೈತರಲ್ಲ, ಆಕಳ ಬೆಲೆ ನಮಗೆ ಗೊತ್ತಿಲ್ಲ. ಆಕಳ ಸಗಣಿ, ಮೂತ್ರ, ಹಾಲು, ಬೆಣ್ಣೆ, ತುಪ್ಪ, ಅದ್ರಾಗ ಏನ್ ಶಕ್ತಿ ಐತಿ? ಬರೇ ಮನುಷ್ಯರಿಗೆಲ್ಲ ಭೂಮಿ ತಾಯಿ ಕೂಡ ಶಕ್ತಿ ಕೊಡ್ತಕ್ಕಂತ ಶಕ್ತಿ ಆಕಳನಾಗ ಐತಿ. ಕೇವಲ ಒಂದು ಆಕಳ ಸಾಕಿದ್ರೆ ನಾಲ್ಕೈದು ಎಕರೆ ಒಕ್ಕಲ್ತನ ಮಾಡಬಹುದು ಅಂತಕ್ಕಂಥ ಸತ್ಯವನ್ನ ನಮಗೆ ಹೇಳ್ತಕ್ಕಂಥ ಸಂತ ಯಾರಾದ್ರೂ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು. ಆಯುರ್ವೇದ, ಕೈಗಾರಿಕೆ, ಗೋ ಸಂಪತ್ತು ಇವೆಲ್ಲವನ್ನು ನೋಡ್ಬೇಕಾ ಮಟ್ಟಕ್ಕೆ ಹೋಗಿ ಕಲಿಬೇಕು ನಾವೆಲ್ಲ. ಮತ್ತ ಅವ್ರು ಇಲ್ಲೇ ಇದೇ ಜಿಲ್ಲಾ ಕೊಟ್ಟಾರಿ, ಬಸವಕೋಡ ಹುಟ್ಟಿರ್ತಕ್ಕಂಥ ಊರು, ಅವ್ರ ಊರಿಗೆ ಬರಬಾರಂದ್ರೆ ಹೆಂಗಿದು? ಇದು ಹೇಗೆ ಐತೇನು? ಇಲ್ಲ ಇಲ್ಲ ಇಲ್ಲ, ಅದು ಅವರು ಒಬ್ಬ ರೈತರದಾರ. ಇಲ್ಲ ಇಲ್ಲ, ಅವರು ಒಬ್ಬ ರೈತರದಾರ. ಅದಕ್ಕೆ ಇರ್ಲಿ ಇಲ್ಲ, ನೀವು ಬಟ್ ಅನ್ನ ಮಾತಾಡಕತ್ತೀನಿ ಇರ್ತಾನ. ಇರ್ಲಿ, ಮಾತಾಡ ಜಾಗ ಬಿಡಿ ಅವರು. ಇರ್ಲಿ, ಬೇಗನೆ ಅದಕ್ಕೆ ಅವ್ರು ನಿರ್ಬಂಧ ತೆಗಿಬೇಕು ಅಂತಕ್ಕಂಥ ಒತ್ತಾಯ ಕೂಡ ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಬಿಡ್ರಿ ಬಿಡ್ರಿ, ಚರ್ಚೆ ಮಾಡ್ಬೇಡಿ ಅಣ್ಣ, ಏನ ಚರ್ಚೆ ಮಾಡ್ಬೇಡ್ರಿ ಯಾರು. ಮತ್ ಇರ್ಲಿ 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 ಬಿಡ್ರಿ, ಎಲ್ಲಾರು ಮೌಢ್ಯಗಳು ಬೇರೆ ಬೇರೆ ಇರ್ತಾವ ಬಿಡ್ರಿ ಅವ್ರು. ಇಲ್ಲ ಬಿಡ್ರಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬೇಡ, ಆ ದಿಕ್ಕಿಗೆ ಹೋಗುದು ಬೇಡ. ನಿಮ್ ಮೂಲ ಮಂತ್ರಗಳೈತಿ.